ನಮಸ್ಕಾರ ಭಟ್ರೆ.
ನಮಸ್ಕಾರ.
ಪರ್ಯಾಯದ ದಿನ ನಿಮ್ಮೆಲ್ಲರನ್ನ ಮಾತಾಡಿಸಿದ್ವಿ, ಆ ದಿನದ ಒಂದು ಗೌಜೆ ಬೇರೆ. ಸೊ ಅಷ್ಟಮಿ ಅಡುಗೆ ಗೌಜೆ ಬೇರೆ. ಸರ್, ಅಷ್ಟಮಿಯ ಅಡುಗೆ ಹೇಗಿರುತ್ತೆ, ಎಷ್ಟು ಜನರದ್ದಿರುತ್ತೆ, ಎಷ್ಟು ಬಗೆಯದಾಗಿರುತ್ತೆ?
ಅಷ್ಟಮಿ ಅಡಿಗೆ ಇಲ್ಲಿ ಮಾಮೂಲಾಗಿ ಒಂದು 15-20 ಸಾವಿರಕ್ಕೆ ಮಾಡೋದು. ಈ ಸರಿ 25,000 30,000 ಜನಕ್ಕೆ ಮಾಡಿಸ್ತಾ ಇದ್ದಾರೆ. 30,000 ಬಗೆ ಒಂದು 4 ಬಗೆ: ಹಾಲು ಪಾಯಸ, ಸಾರು, ಹುಳಿ, ಅನ್ನ, ಪಲ್ಯ, ಅಷ್ಟೇ, ಉಪ್ಪಿನಕಾಯಿ, ಮತ್ತು ಚಕ್ಕುಲಿ ಲಡ್ಡು ಹಾಕ್ತಾರೆ ಅಷ್ಟೇ. ಈ ಚಕ್ಕುಲಿ ಲಡ್ಡುದ್ದೇ ವಿಶೇಷ ಈಗ ಇದರಲ್ಲಿ. ಮತ್ತೆ ಬಂದವರಿಗೆಲ್ಲ ಊಟ ಆಗಬೇಕು ಹೇಳಿ ಸ್ವಾಮಿಯವ್ರದ್ದು ಒಂದು ಸಂಕಲ್ಪ.
ಸರ್, ಈಗ ಭಕ್ತಾದಿಗಳು ಒಂದು 10 ಗಂಟೆಯಿಂದನೇ ಅನ್ನ ಪ್ರಸಾದ ಇದಾಗುತ್ತೆ ಸರ್. ಹಾಗಿರುವಾಗ ನೀವು ಎಷ್ಟು ಗಂಟೆಗೆ ಈ ಅಡುಗೆ ಕೆಲಸ ಮಾಡ್ಲಿಕ್ಕೆ ಶುರು ಮಾಡಿದ್ರಿ ಸರ್?
ನಾವು ಶುರು ಮಾಡೋದು 3 ಗಂಟೆ ಶುರು ಮಾಡಿದ್ದೇವೆ.
3 ಗಂಟೆಗೆ?
3 ಗಂಟೆಗೆ ಬೆಳಗ್ಗೆ. ಈಗ ಇನ್ನು ಮುಗಿತಾ ಬಂತೆಲ್ಲ.
ಮುಗಿತಾ ಬಂತು.
ಹೌದು. ಇನ್ನು 10 ಗಂಟೆ ಶುರು ಮಾಡಿದ್ರೆ ನಾವು 12 1 ಗಂಟೆವರೆಗೂ ನಿಲ್ಲಲೇಬೇಕು. ಎಷ್ಟೊತ್ತಾಗ್ತದೆ ಪುನಃ ಮಾಡಬೇಕಾದ್ರೆ.
ಯಾಕಂದ್ರೆ ಭಕ್ತಾದಿಗಳ ಸಂಖ್ಯೆ ಗೊತ್ತು ಆಗುದಿಲ್ಲ ಅಲ್ವಾ ಸರ್?
ಹೌದು, ಗೊತ್ತಾಗುದಿಲ್ಲ. ಎಷ್ಟು ಜನ ಬರ್ತಾರೆ ಅಷ್ಟು ಜನಕ್ಕೆ ಮಾಡಿ ಹಾಕ್ತಾ ಇರಬೇಕು ಹಾಗೆ.
ಸರ್, ನಾವು ಪರ್ಯಾಯದ ಸಂದರ್ಭದಲ್ಲಿ ಇರ್ಬೋದು ಅಥವಾ ಪೆರ್ಣಂಕಿಲ ದೇವಸ್ಥಾನದ ಬ್ರಹ್ಮಕಲಶ ಈ ಸಂದರ್ಭದಲ್ಲಿ ಆಗ್ತಾ ಇರ್ಬೋದು. ಸೊ ನನಗೆ ನಿಜಕ್ಕೂ ಕೂಡ ಕುತೂಹಲ ಸರ್, ಅಂದ್ರೆ ಉಡುಪಿ ಅಂತ ಹೇಳಿದ್ರೆ ಒಂದು ಅಡುಗೆಗೆ ಪ್ರಸಿದ್ಧ ಅಥವಾ ಇಲ್ಲಿಯ ಖಾದ್ಯಗಳಿಗೆ ಪ್ರಸಿದ್ಧ.
ಉಡುಪಿ ಹೇಳಿದ್ರೆ ಎಲ್ಲಿ ಹೋದ್ರು ಉಡುಪಿ ಹೇಳುವುದು ಎರಡಕ್ಕೆ ಪ್ರಸಿದ್ಧ, ಒಂದು ಕೃಷ್ಣ, ಎರಡನೇದ್ದು ಅಡಿಗೆ.
ಅಡುಗೆ.
ಉಡುಪಿ ಅಡುಗೆ ಎಲ್ಲಿ ಹೋದ್ರು ಇದು ಆಲ್ ಓವರ್ ವರ್ಲ್ಡ್ನಲ್ಲಿ ಎಲ್ರಿಗೂ ಖುಷಿ ಆಗ್ತದೆ. ಯಾರು ತಿನ್ಲಿಕ್ಕಾಗ್ಲಿಲ್ಲ ಹೇಳುವಂತ ಮಾತೇ ಇಲ್ಲ.
ಸರ್, ಇಲ್ಲಿಗ ಒಟ್ಟು ಎಷ್ಟು ಜನ ಅಡುಗೆಯವರು ಸೇರ್ಕೊಂಡು ಮಾಡ್ತಾರೆ?
ನಾವು ಇವತ್ತೊಂದು 50 ಜನರವರೆಗೆ ಅಡಿಗೆ ಇರ್ತೇವೆ. ಹೌದು ಹೌದು ಹೌದು. ಇವತ್ತು ಹೇಳಿದ್ರೆ ಅಡಿಗೆ ಮಾತ್ರ, ಈ ಲಡ್ಡು ಚಕ್ಕುಲಿ ಅದೆಲ್ಲ ಇವತ್ತು ಇಲ್ಲ, ಅದೆಲ್ಲ ಒಳಗೆ ನೈವೇದ್ಯಕ್ಕೆ ಮಾತ್ರ ಅಷ್ಟೇ.